ಜೀವನ ಎಂದರೆ ಏನು? ಯಾವುದು ಜೀವನ? ಮನುಷ್ಯನ ರೂಪಗಳು ಎರಡು, ಒಬ್ಬರು ಪುರುಷ, ಮತ್ತೊಬ್ಬರು ಸ್ತ್ರೀ. ಸೃಷ್ಟಿಯಲ್ಲಿ ಸ್ತ್ರೀ ಪುರುಷರು ಜೊತೆಯಾಗಿ ಕಂಡುಬಂದರೂ ಅವರ ಶರೀರ ಗುಣಧರ್ಮಗಳು, ಜೀವನ ಧರ್ಮಗಳು ಭಿನ್ನವಾಗಿವೆ. ಸ್ತ್ರೀ ಸೃಷ್ಟಿಗೆ ಮೂಲವಾದರೆ ಪುರುಷ ಸೃಷ್ಟಿಕಾರನು. ಅವರವರ ಪಾತ್ರ ಅವರದೇ. ಮನುಷ್ಯನಿಗೆ ಜನ್ಮ ನೀಡುವ ಸ್ತ್ರೀ ಅದೆಷ್ಟೋ ಕಷ್ಟಗಳು ಅನುಭವಿಸುತ್ತಾಳೆ. ಹೆರಿಗೆ ನೋವು ಉಂಡು ಪ್ರಾಣ ಪಣಕ್ಕಿಟ್ಟು ಶಿಶುವಿಗೆ ಜನ್ಮ ನೀಡುತ್ತಾಳೆ. ತಾಯಿ ಋಣ ಮನುಷ್ಯನಿಗೆ ಬದುಕಿನುದ್ದಕ್ಕೂ ಇರುತ್ತದೆ. ತಾಯಿ ಹೆತ್ತ ಮಕ್ಕಳನ್ನು ತಂದೆ ಬೆಳೆಸಿ ಪೋಷಿಸುತ್ತಾನೆ, ವಿದ್ಯೆ ಬುದ್ಧಿ ಕಲಿಸುತ್ತಾನೆ. ಪತ್ನಿಗೆ ನೆರಳಾಗಿ, ಸಂತಾನಕ್ಕೆ ಸಂರಕ್ಷಕನಾಗಿ ಅಮೂಲ್ಯವಾದ ಪಾತ್ರ ನಿರ್ವಹಿಸುತ್ತಾನೆ. ತಂದೆಯ ಋಣ ಸಂತಾನಕ್ಕೆ ತೀರದ ಸೇವೆ. ಮನುಷ್ಯ ಶಿಶುವಾಗಿದ್ದಾಗ ಅಮ್ಮ ಅಪ್ಪನ ಲಾಲನೆ ಪಾಲನೆಯಲ್ಲಿ ಅಪಾರ ಆನಂದ ಅನುಭವಿಸುತ್ತಾನೆ. ಬಾಲ್ಯದಲ್ಲಿ ಶಾಲೆಗೆ ಹೋಗಿ ಶಿಕ್ಷಕರ ಬಳಿ ಶಿಕ್ಷಣ ಪಡೆಯುತ್ತಾನೆ. ವಿಚಾರ ವಿಜ್ಞಾನದೊಂದಿಗೆ ಕಲಿಯುತ್ತಾ ಅಧ್ಯಯನ ಮಾಡುತ್ತಾ ಪ್ರಗತಿ ಸಾಧಿಸುತ್ತಾನೆ. ತಾನು ಆಯ್ಕೆ ಮಾಡಿಕೊಂಡ ಕ್ಷೇತ್ರದಲ್ಲಿ ಉದ್ಯೋಗದಲ್ಲಿ ನಿರತನಾಗುತ್ತಾನೆ. ಹಣ ಸಂಪಾದಿಸುತ್ತಾನೆ. ಮನೆ ಬಂಗಲೆ ನಿರ್ಮಿಸಿಕೊಳ್ಳುತ್ತಾನೆ. ಇಷ್ಟವಾದ ಯುವತಿಯನ್ನು ಮದುವೆ ಮಾಡಿಕೊಂಡು ದಾಂಪತ್ಯ ಜೀವನದೊಳಗೆ ಪ್ರವೇಶಿಸುತ್ತಾನೆ. ಆದರೆ ಯೌವನದಲ್ಲಿ ಪಡೆದ ಶಕ್ತಿಯುಕ್ತಿಗಳೊಂದಿಗೆ ಉತ್ಸಾಹದೊಂದಿಗೆ ಸುಖ ಜೀವನ ಸಾಗಿಸುವನು. ಕಾಲಕ್ರಮದಲ್ಲಿ ಸಂತಾನ ಹೊಂದುವನು. ಅವರ ಮೇಲೆ ಅಪಾರ ಪ್ರೀತಿ ವಾತ್ಸಲ್ಯದೊಂದಿಗೆ ಬೆಳೆಸಿ ದೊಡ್ಡವರನ್ನಾಗಿ ಮಾಡುತ್ತಾನೆ. ಅವರೇ ಸಕಲ ಸರ್ವಸ್ವ ಎಂದು ಭಾವಿಸುತ್ತಾನೆ. ಅವರಿಗಾಗಿ ಅನೇಕ ರೀತಿಯ ಶ್ರಮ ತ್ಯಾಗ ಧಾರೆ ಎರೆಯುವುದು ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಅದೇ ಮನುಷ್ಯ ತನ್ನ ವಿಕಾಸಕ್ಕೆ ಕಾರಣೀಭೂತರಾದ ತಾಯಿ ತಂದೆಯರ ಯೋಗಕ್ಷೇಮಗಳನ್ನು ನಿರ್ಲಕ್ಷಿಸುತ್ತಾನೆ. ಎಲ್ಲ ಕಾಲಕ್ಕೂ ತನ್ನ ಮನಸ್ಸೆಂಬ ಪ್ರವಾಹವನ್ನು ತನ್ನ ಮಡದಿ ಮಕ್ಕಳ ಮೇಲೆಯೇ ಇರುತ್ತದೆ. ತನ್ನ ಅಸ್ತಿತ್ವಕ್ಕೆ, ಅಭ್ಯುದಯಕ್ಕೆ ಮೂಲ ಕಾರಣಕರ್ತರಾದ ತಾಯಿ ತಂದೆಯತ್ತ ನೋಡುವುದಿಲ್ಲ. ವೃದ್ಧರಾದ ಹೆತ್ತವರು ತನ್ನ ಪಾಲಿಗೆ ಭಾರವೆಂದೇ ಅವನು ಭಾವಿಸುತ್ತಾನೆ.
ಜನ ಜನ್ಮ ಕೊಟ್ಟ ತಾಯಿ, ಜೀವನ ನೀಡಿದ ತಂದೆಯೆಂದರೆ ತಾತ್ಸಾರ, ಅವರ ಲಾಲನೆ ಪಾಲನೆಯೇ ವ್ಯರ್ಥ ಎಂದು ಭ್ರಮಿಸುತ್ತಾನೆ. ತನ್ನ ಮಕ್ಕಳು ಮಾತ್ರ ಬೆಳೆದು ಬಾಳಬೇಕು, ಉನ್ನತ ಶಿಕ್ಷಣ ಪಡೆದು ಸರ್ವೋಚ್ಚ ಸ್ಥಾನದಲ್ಲಿರಬೇಕು, ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಉದ್ಯೋಗ ಹೊಂದಿರಬೇಕು, ಸುಖದ ಸುಪ್ಪತ್ತಿಗೆಯಲ್ಲಿ ಲೋಲಾಡಬೇಕು ಎಂದು ಅನುದಿನವೂ ಕನಸು ಕಾಣುತ್ತಾನೆ. ಅದನ್ನು ನನಸಾಗಿಸಲು ಅವಿರತ ಶ್ರಮ ಪಡುತ್ತಾನೆ. ಇಂತಹ ತಾಯಿ ತಂದೆಯರಿಗೆ ಕೂಡ ಒಂದು ಕಾಲಕ್ಕೆ ವೃದ್ಧಾಪ್ಯ ಬರುತ್ತದೆ. ಇವರ ಗತಿಯೂ ಅಷ್ಟೇ. ಕಾಲ ಅದೆಷ್ಟು ರೀತಿಯಲ್ಲಿ ಬುದ್ಧಿ ಹೇಳಿದರೂ ಮನುಷ್ಯನ ಮನ ಮುಟ್ಟುತ್ತಿಲ್ಲ, ಹೃದಯಕ್ಕೆ ತಾಕುತ್ತಿಲ್ಲ. ಮಾಡಿದ ತಪ್ಪುಗಳೇ ಮತ್ತೆ ಮತ್ತೆ ಮಾಡುತ್ತಿರುತ್ತಾನೆ. ಇಂತಹ ಸಂದರ್ಭದಲ್ಲಿ ಯಾವುದು ನಿಜವಾದ ಜೀವನ ಎಂಬ ಪ್ರಶ್ನೆ ಮನುಷ್ಯನಲ್ಲಿ ಮೂಡಬೇಕು. ಬದುಕೆಂದರೆ ತಾನು ಅಂದುಕೊಂಡಿದ್ದೇನಾ? ಸ್ವಾರ್ಥಕ್ಕೆ ಮಿತಿ ಇರುವುದಿಲ್ಲ. ಎಷ್ಟೇ ಸಂಪಾದಿಸಿದರೂ ಕಣ್ಣಿಗೆ ಚಿಕ್ಕದಾಗಿಯೇ ಕಾಣಿಸುತ್ತದೆ. ಅದೆಷ್ಟೋ ವೈಭೋಗ ಜೀವನ ಸಾಗಿಸಿದರೂ ಇನ್ನೂ ಸಾಕು ಎಂದು ಮನುಷ್ಯನಿಗೆ ಅನಿಸುವುದಿಲ್ಲ. ಇಂದು ನಾನು ಯೌವನಿಗ, ನಾಳೆ ನನಗೂ ವೃದ್ಧಾಪ್ಯ. ನನ್ನ ತಾಯಿ ತಂದೆ ನಿರ್ಲಕ್ಷಿಸಿದರೆ, ತಿರಸ್ಕಾರ ಮಾಡಿದರೆ ಆ ದುರ್ಗತಿ ನನಗೂ ಬಂದೀತು ಎಂದು ಒಂದು ಕ್ಷಣ ಯೋಚಿಸಿ, ಆಗ ನಿಮಗೆ ಅದರ ಪರಿಣಾಮ ಅರಿವಿಗೆ ಬರುತ್ತದೆ. ಬದುಕೆಂದರೆ ಬರೀ ಭೋಗ ಒಂದೇ ಅಲ್ಲ, ತ್ಯಾಗ ಕೂಡ. ಬದುಕೆಂದರೆ ಸ್ವಾರ್ಥ ಒಂದೇ ಅಲ್ಲ, ನಿಸ್ವಾರ್ಥವೂ ಕೂಡ. ಮಾನವೀಯತೆಗೆ ಧಕ್ಕೆ ತರುವ ಸ್ವಾರ್ಥ ಸದಾಕಾಲ ಶಾಂತಿ ನೆಮ್ಮದಿ ನೀಡುವುದಿಲ್ಲ. ಕರುಣೆ, ದಯೆ, ಪರೋಪಕಾರ ಭಾವನೆ, ಸಹಾಯ ಸಹಕಾರ ದೃಷ್ಟಿ, ತ್ಯಾಗ ಮನುಷ್ಯನಿಗೆ ನಿಜವಾದ ಆಭರಣಗಳು. ಅವುಗಳನ್ನು ಮನುಷ್ಯ ಸದಾ ಕಾಪಾಡಿಕೊಂಡು ಜೀವಿಸಿದಾಗಲೇ ಸಾರ್ಥಕವಾಗುವುದು ನಮ್ಮ ಜೀವನ. ಧನ್ಯವಾದಗಳು.